ಓಹೋ, ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಹಾಯ್ ಹಲೋ ನಮಸ್ಕಾರ.
ಏ ಚಸ್ಮಾ ತೆಗಿಯೋ, ನೋಡಕ್ ಆಗ್ತಾ ಇಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಅಪ್ಪು ವೀರೇಶ್. ನಾನೀಗ ಗೆದ್ದವರಲ್ಲಿ ಕೈಲಿಡಿ ಅನ್ನೋ ಪ್ರೋಗ್ರಾಮ್ಗೆ ಆಂಕರ್ ಆಗಿ ಬಂದಿದ್ದೀನಿ. ಪ್ರೋಗ್ರಾಮಿನ ಸೀಸನ್ ಒಂದಕ್ಕೆ ಸ್ವಾಗತ. ಹಾಗೆ ಸೀಸನ್ ಟೂ ಬೇಕಿದ್ರೆ ವೀರು ಟೀಮ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ನಮ್ಮ ಜಡ್ಜಸ್ಗಳು ಮೂವರನ್ನ ಸೆಲೆಕ್ಟ್ ಮಾಡಿದಾರಂತೆ, ಅವ್ರು ಎಂತೆಂಥವ್ರು ನಮ್ಗೆ ಗೊತ್ತಿಲ್ಲ. ಓಕೆ, ಹಾಗೆ ನಮ್ಮ ಜಡ್ಜಸ್ಗಳು ಬಂದ್ಬಿಟ್ಟಿದ್ದಾರೆ, ಅವ್ರನ್ನೂ ತೋರಿಸೋ ಹಾಗಿಲ್ಲ, ಯಾಕಂದ್ರೆ ಅವರು ಸಸ್ಪೆನ್ಸ್ ಆಗಿ ಸ್ಕೋರ್ಗಳನ್ನ ಕೊಡ್ತಾರೆ. ಹಾಗಾಗಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಟೈಮ್ ಭಾಳ ಆಯ್ತು ಅಂತ ಬೈತಿದ್ದಾರೆ. ಹ್ಮ್ ಸರಿ, ಓಕೆ, ಮೊದಲನೇ ಕಂಡೀಷನ್ ಕರೆಕ್ಟ್ ಸಮಯ ಆಯ್ತು. ಬನ್ರಿ, ಯಾರ್ರೀ ಅವ್ನು ಬನ್ರಿ ರೀ, ಕಂಟೆಸ್ಟೆಂಟ್ ಬರೋ ಟೈಮ್ ಆಯ್ತು, ಹೊರಗೆ ಹೋಗ್ರಿ. ಹ್ಞೂ, ಯಾವ ಯಾರನ್ನೂ ಕಳಿಸ್ತಿರಲ್ರಿ ರೇ, ಯಾರ್ರೀ ಅವ್ರು? ಇವನು ಮೊದಲನೇ ಕಂಡೀಷನ್ ಯಾರು ಬರ್ರಿ, ಮತ್ತೆ ಬರ್ತೀರಲ್ರಿ, ಹೋಗ್ರಿ ರೀ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಅವ್ನು ಯಾವನ್ರಿ, ಅವ್ನ ಸೆಕ್ಯೂರಿಟಿ ಅವನ್ನ ಕರೀರಿ. ಲೇ, ಒಂದೇ ಮೊದಲನೇ ಕಂಡೀಷನ್ ಬರ್ರಿ, ಟೈಮ್ ಆಯ್ತು. ಅವ್ನು ಯಾವ ನೀವು ಮೊದಲನೇ ಕಂಟೆಸ್ಟೆಂಟ್ ಡ್ರೆಸ್ ನೋಡ್ರಿ ರೀ.
ಹ್ಮ್. ಅಬುದುಲ್ಲಕ್ ಯಾರಿಗೆ?
ಹ್ಮ್ ಸ್ವಲ್ಪ ಮುಚ್ಕೊಂಡೆ ಸ್ವಲ್ಪ ಅಡೆತಡೆಗೆ ಶ್ರಮಿಸಿ ಎರಡನೇ ಕಂಟೆಸ್ಟೆಂಟ್ನ ಕರೆಯೋ ಸಮಯ ಆಯ್ತು. ಟೈಮ್ ಬೇರೆ ಆಯ್ತು ಅಂತ ಬೈದಿದ್ದಾರೆ ಜಡ್ಜಸ್ಗಳು. ಎರಡನೇ ಕಂಟೆಸ್ಟೆಂಟ್ ಯಾರ್ರೀ ಅವರು? ಬರ್ರಿ ಬೇಗ, ಟೈಮ್ ಆಯ್ತು. ಯಾರ್ರೀ ಇಷ್ಟೊತ್ತಾದ್ರು ಬರ್ಲಿಲ್ಲ ಇವರು? ಯಾರ್ರೀ ಅವರು? ಬರ್ರಿ ರೀ. ಅಯ್ಯೋ ಅಯ್ಯೋ, ಇನ್ನು ಬಂದೇ ಇಲ್ಲಲ್ರಿ. ಈ ಕಡೆ ಹೋಗಿದ್ರೆ ಈ ಕಡೆ ಬರ್ತಾರೆ, ಈ ಕಡೆ ಹೋಗಿದ್ರೆ ಈ ಕಡೆ ಬರ್ತಾರೆ. ನಮಸ್ತೆ ರೀ. ಈಗ ಈಗ ಎರಡು participant sorry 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 participate ಆಯ್ತು ಸ್ಪರ್ಧಿಗಳು ಬಂದ್ರು. ಈಗ ಮೂರನೇ ಸ್ಪರ್ಧಿನ ಕರೆಯೋ ಸಮಯ.
ರೀ ಫಸ್ಟ್ ಇವ್ರ ಮುಗಿಸ್ರಿ, ಆಮೇಲೆ ಇದ್ರಲ್ಲಿ ಯಾರ್ ಗೆಲ್ತಾರ ಅವ್ರನ್ನ ಕರ್ಸಣಂತೆ.
ಹೌದಾ? ಸರಿ ಸರಿ, ನಮ್ ಮರ್ಯಾದೆನೇ ಇಲ್ಲ, ಯಾಕೆ ಕರಿಬೇಕು ಸುಮ್ಮನೆ. ಓಕೆ, ಈಗ ಇವ್ರು ಇಬ್ಬರಲ್ಲಿ ಯಾರು ಗೆಲ್ತಾರೆ ಅವ್ರನ್ನ ಮೂರನೇ ಪಾರ್ಟಿಸಿಪೆಂಟ್ ಸ್ಪರ್ಧಿನ ಕರಿಬಹುದಂತೆ. ಈಗ ಇವ್ರ ಜೊತೆ ಜುಗಲ್ ಬಂದಿನ ಸ್ಟಾರ್ಟ್ ಮಾಡೋಣ. ಏನು
ಗೆಲ್ತಾ
ಸುಮ್ನೆ ರೀ, ಸುಮ್ನೆ ಹೇಳ್ತೀನಿ. ಸ್ವಲ್ಪ ನನ್ಗ ಚೇರ್ ತಂದು ಕೊಡ್ರಿ, ಇಲ್ಲಿ ಕಾಲೆಲ್ಲ ನೋವಾಗತ್ ಬಿಡು.
ಚೇರ್ಗಿರಿ ಇಲ್ರಿ ಇಲ್ಲಿ, ಬೇಕಿದ್ರೆ ಇಲ್ಲಿ ತಗೊಳ್ಳಿ, ಇಲ್ಲಿ ಯಾರಿಲ್ಲ ತಂದ್ ಕೊಡಕ್ಕೆ.
ಅಯ್ಯೋ, ಅದಕ್ಕೆ ಲೋ ಬಜೆಟ್ ಅಲ್ಲಿ ಮಾಡ್ತಿದ್ರೆ ಸ್ವಲ್ಪ ಸಹಕರಿಸಿ. ಚೇರ್ ಆದ್ರೂ ಇಟ್ಟಿರೋ ಮರ್ಯ, ಸ್ಟೂಲ್ ಐತಲ್ಲ ಇಲ್ಲಿ. ಅಡಚಣೆಗೆ ಕ್ಷಮಿಸಿ, ನಮಗೂ ಸ್ವಲ್ಪ ಕಾಲು ನೋವು ಬಂತು, ಅದಕ್ಕೋಸ್ಕರ ನಾವು ಕೂಡ ಚೇರ್ ತಗೊಂಡ್ವಿ. ಆದ್ರೆ ಚೇರ್ ಕೊಡ್ಲಿಲ್ಲ, ಸ್ಟೂಲ್ ಕೊಟ್ಟಿದ್ದಾರೆ. ಹಾಗಾಗಿ ನಮ್ದು ಎಲ್ಲ ಲೋ ಬಜೆಟ್ ವಿಡಿಯೋಗಳು ಬರ್ತಿದೆ, ಸದಾ ಸಮಾಧಾನ ಇರಿ. ಹಾಗೆ ನಮ್ಮ ವೀರು ಟೀಮ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವರು ಪರಿಚಯ ಮಾಡ್ಕೊಳ್ಳೋಣ. ಮೊದಲಿಗೆ ಸರ್, ನಿಮ್ಮ ಹೆಸರು ಸರ್?
ನಂದಾಸೈ, ನಮ್ದು ಹೆಸರು ತೀಸಾಸ.
Tick tick check check sorry sir, mic problem, sorry
ತಿಸಾಸ ರೀ ದಿಸಾಸ.
sir. ಒಂದ್ ನಿಮಿಷ, ಯಾರ್ರಿ ಅವ್ರ ಮೈಕ್ದವ್ರು ಸರಿ ಮಾಡ್ಕೊಡ್ರಿ. ಥೂ ಥೂ,
ಏ ನನ್ನ ಹೆಸರು ತುಸಾಸ.
ನಿಮ್ಮ ಮಾತೆ ಹಿಂಗೆ.
ಹಂಗೆ.
ನಿಮ್ಮ ಹೆಸರು?
ತಿಸಾಸ.
ತಿಕ್ಕಾಚ ತಿಕ್ಕಾಚ
ತಿಸಾಸ. ತಿಸಾಸ. ಹ್ಞೂ.
ವಿಕಾಸ ವಿಕಾಸ.
ಹಾ. ವಿಸಾಸ.
ಇದು ಅಂತಾಕ್ಷರಿ ಪ್ರೋಗ್ರಾಮ್ ಸರ್,
ಹೌದು.
ಹೆಂಗಾಡ್ತೀರಾ?
ತನೇ ಥಾ ಸನಿ ಸಾ.
ಬೇಡ,
ಏ, ಯಾಕೆ?
ಏನಿಲ್ರಿ. ಯಾವ ತಲೆ ಯಾವ ತಲೆ ಕೆಟ್ಟ ಸರ್ ಸರ್ ಹೆಸರು ಹೇಳ್ರಿ.
ನನ್ನ ಹೆಸರು ರಾಮ್ ರಮಲ್ತುಲ್ಲಾ, ಅಮೀರ್ತುಲ್ಲಾ, ಮಹೇತುಲ್ಲಾ.
ಥೂ, ಊರವ್ರ ಹೆಸರು ಹೇಳ್ಬೇಡ್ರಿ, ನಿಮ್ಮ ಹೆಸರು ಹೇಳಿ ಸಾಕು.
ನಮ್ಮ ಹೆಸರಲ್ಲ, ನಮ್ಮ ಅಪ್ಪದ ಹೇಳೋದ್ ಬೇಡ, ಅವ್ರ ಅಪ್ಪದ್ ಹೇಳೋದ್ ಬೇಡ.
ಯಾರ್ದು ಬೇಡ.
ಒಂದು ಹೇಳು.
ಏ ಸುಮ್ನೆ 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 ಸುಮ್ನೆ
ಏ ಹೆಂಗ್ ಹೇಳ್ತಿದ್ದಾನೆ, ನಮ್ಮ ಅಮ್ಮನಿಗೆ ಹೇಳಿ ಅವನಿಗೆ ಹೇಳಿ ಅಂತಿದ್ದಾನೆ. ಏ
ಏನು?
ಸುಮ್ನೆ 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 ರೀ, ಅವ್ರ ಅಮ್ಮನ
ಅದು ನಾ ಏನು ಹೇಳಿದೆ, ಅವ್ರ ಅಮ್ಮನ ಹೇಳು ಅಂತ ಹೇಳಿದೆ.
ಹೆಂಗ್ ಹೇಳ್ತಿದ್ದಾನೆ ನಾನು ಅವ್ರನ್ನ.
ಹಾ ಹಾ ಸುಮ್ನೆ. ಇದು ಓಲ್ಡ್ ಪ್ರೋಗ್ರಾಮ್ ಮರ, ಯಾವನು ಕಳ್ಸಿದವನು?
ಹ್ಮ್.
ಸುಮ್ನೆ ರೀ, ಸುಮ್ನೆ
ನಾವು ನಿಮ್ಮ ನೋಡಿ ಬರ್ತಾ
ಆಯ್ತು ಆಯ್ತು,
ಸುಮ್ನೆ ಸುಮ್ನೆ
ಇದ್ದೀವಿ.
ತಂತೀನಿ ತಂತೀನಿ.
ಸುಮ್ನೆ ಸುಮ್ನೆ ಸುಮ್ನೆ. ನಾ ಒಂದ್ ಹಾಡು ಹೇಳ್ತೀನಿ, ಹಾಡು ಹೇಳಿ ಬಿಡ್ತೀನಲ್ಲ, ಹ್ಮ್, ಕೊನೆ ಅಕ್ಷರದಿಂದ ಹಾಡು ಹೇಳ್ಬೇಕು.
ಹ್ಮ್. ನಾ ಹೇಳಲ್ಲ,
ಹೇಳ್ಬೇಕಣ್ರಿ.
ನಾ ತಾಳಲ್ಲ.
ಥೂ, ನಾ ಅಂತಾಕ್ಷರಿ ಅದೇ ನಾ ಹೇಳಿದ ಮೇಲೆ ಹೇಳ್ಬೇಕು ನೀವು.
ನೀವು ಹೇಳಿದ ಯಾಕೆ ಹೇಳ್ಬೇಕು ನಾವು?
ಸರಿ ಹೇಳ್ತೀನಿ, ಒಂದು ಹೇಳ್ತೀನಿ ಕೇಳಿ.
ನಾದ ಹೇಳಿ ಹೇಳಿ
ಇಲ್ಲ ಹೇಳ್ತೀನಿ.
ಅದ ಹೇಳಿತಾ.
ಸರಿ. ಲಂಗ ದಾವಣ ಮಸ್ತು ಕಾಣ್ತಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತತಿ ಪುಣ್ಯ ಪುಣ್ಯ. ನಾ ನಾ ಬಂದ್ ನೋಡ್ರಿ, ಹಾಡ್ರಿ.
ನಾ ಹಾಡಲ್ಲ,
ಹಾಡ್ಬೇಕಣ್ರಿ
ನಾ ತಾಡಲ್ಲ, ಅವನೇ ತಾಡರಿ.
ರೀ, ಹಾಡ್ರಿ. ನಾ ಹೇಳ್ದದ್ ಹಾಡ್ಬೇಕ್ರಿ, ಹಾಡ್ರಿ ರೀ.
ನಾ ತಾಡಲ್ರಿ, ಅವ್ನಿಗೆ ಹಾಡ್ತ್ರಿ.
ಸರಿ, ನೀವಾದ್ರೂ ಹಾಡ್ರಿ.
ನಮ್ದಕ್ಕೆ ಹಾಡಲ್ಲ,
ಹಾಡ್ರಿ ರೀ.
ನಮ್ದಕ್ಕೆ ಹಾಡಲ್ಲ,
ಏ ನಿಮ್ದಕ್ಕೆ ತಾಡಬೇಕು, ತಾಡ್ರಿ.
ಛೀ, ನೀ ಸುಮ್ನೆ ರೀ, ಸುಮ್ನೆ ರೀ.
ಏ ತಾಡ್ರಿಲಿ ಅವನ.
ನಮ್ದಕ್ಕೆ ಬಂದಿಲ್ಲ, ಅವ್ರಿಗೆ ಬಂದೈತೆ, ಅವ್ರಿಗೆ ಹಾಡು ಕೇಳಿ.
ಆತು ತಾಡ್ರಿ.
ನಾವು ಹಾಡಲ್ಲ,
ಸೇ ಹಾಡ್ರಿ, ಯಾರಾದ್ರೂ ಒಬ್ರು ಹಾಡ್ರಿ ಗುರುಗಳೇ.
ನಾವು ಹಾಡಲ್ಲ. ನಾವು
ಥೂ, ನಾವು ಗೊಟ್ಟಿಗೆ ಬಂದು ಮರ, ಹಾಡ್ರಿ ರೀ, ಹಾಡ್ರಿ.
ತಡ್ರಿ ತಡ್ರಿ, ನಮ್ದಿಗೆ ತಡ್ರಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಏನ್ರಿ ಅದು?
ಅದಕ್ಕೆ ಟವಲು.
ಸುಮ್ನಿರ್ರಿ ನೀವು, ಏನಾದ್ರು ಮಾಡ್ಕೊಳ್ಳಿ ಅವ್ರು, ಸುಮ್ನಿರ್ರಿ.
ಆಯ್ತು ರೀ. ಹಾ ತಾಡಿ ತಾಡಿ
ಹ್ಮ್, ಸುಮ್ನಿರ್ರಿ ಸುಮ್ನಿರ್ರಿ.
ನೋಡ್ರಿ.
ಅಯ್ಯೇ ಸುಮ್ನೆ
ಯಾವ್ದು ಹಾಡ್ಬೇಕ್ರಿ?
ಆತೇನ್ರಿ? ಹ್ಮ್, ಅದು ಯಾವ್ದು ಬಂತ್ರಿ? ನಾ ಬಂದೈತ್ ನೋಡ್, ನಾ ನಾ
ನಾ ತಾಳ ಹಾಡಲ್ತಿ,
ಹೇ ನಾ ಇಷ್ಟ ಬಂದಿದ್ ಆಡೋದಲ್ರಿ, ನಾ ಬಿಟ್ಟಿದ್ ಆಡ್ಬೇಕು.
ನಾನು ಇಷ್ಟ ಬಂದದ್ದು ಹಾಡ್ತೀನಿ ರೀ.
ಹಾಡ್ರಿ, ಹಿಡ್ಕೊಳಿ, ಹಾಡ್ರಿ.
ನಿಲ್ಲಿಸ್ಬಿಡ್ರಿ, ಸಾಕು, ನಿಲ್ಸ್ಬೇಡ್ರಿ ನಿಲ್ಸ್ಬೇಡ್ರಿ ನಿಲ್ಸ್ಬೇಡ್ರಿ.
ಏನಾಯ್ತು?
ಮ ಬಂತಲ್ಲ, ಹ್ಮ್ ಸರಿ, ನಿಮಗ್ ಮ ಬಂದತ್ ನೋಡ್ರಿ.
ಮಯಕು ಸಾ ಹೇಳ್ತಾನೆ.
ನಿಮ್ಗೆ ಇಷ್ಟ ಬಂದಿದ್ ಹಾಡೋದಲ್ರಿ, ಮ ಬಂದತ್ ಮ ಅಂದ ಹಾಡ್ರಿ.
ನಮ್ದು ಇಷ್ಟ.
ಸೊ ಹಾಡ್ರಿ, ಯಾಡ್ ಹೇಳ್ತೀರಿ?
ಸಾ ತಾ ಸಾ
ಯಾ ಹಾಡ್ರಿ, ಮೈಕ್ ಇಟ್ಕೋರಿ.
ಥ ಥಲತಲೆ ತಾಳೆ ಥಳಳ ಥಣಲೆ ತಾರೆ ಥಳಳ ತಳ್ಳನ ತುಟ್ಯಾಲ ತನ್ನ ತಳಲ ತಳಕೋತ
ಹಾ ಹಾ ನಿಲ್ಸ್ಬೇಡ ನಿಲ್ಸ್ಬೇಡ,
ತಾಳೆ
ತಾಳೋದು ಬೇಡ, ಹಾಡೋದು ಬೇಡ.
ಯಾಕ
ಹ್ಮ್ ಏನ್ ಬಂತು? ತಾ ತ ಬಂತಲ್ರಿ. ಹ್ಮ್ ಸರಿ, ತಯಿಂದ ಹಾಡ್ರಿ.
ಹಾ
ಕೈಯಿಂದ ನಾವ್ ಹಾಡ್ಬೇಕು.
ಹಾಡ್ಬೇಕಣ್ರಿ, ಹಾಡ್ರಿ.
ತಡಿ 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 ತಡಿ. हाँ बीबी, बजे लोग खाना खाया? मैं बीबी फोन किया, हम जरा
ಕಿದ್ರಿ ಜರ.
घर को जरा.
ಏ ಹೋಸ್ಟ್ ಐತಿ, ಕುಂದ್ರಿ, ಪ್ರೋಗ್ರಾಮ್ ಅರ್ಧ ಕೊಂಟ್ರಲ್ಲ ರೀ, ನಿಂದ್ರಿ
ए ये नहीं चलते हम, नहीं चलते हम. हाँ बीबी, बच्चे को खाना खा के सुआ, मैं आ रहा हूँ. ये क्या प्रोग्राम रखा है ये?
ರೀ, ಹೋಗ್ರಿ ಅಣ್ಣ ಅಣ್ಣ ಅಣ್ಣ, ಸಮಾಧಾನ. ಇನ್ನೊಬ್ರು ಕಂಟೆಂಟ್ ಕನ್ ಮೂರನೇ ಕಂಡೀಷನ್ ನ ಕರೀರಿ ಅವನ್ನ. ಯಾವನವನು
ಅವನು ಇವತ್ತಿಲ್ಲ ಅಂತ ಎಲ್ಲಿ ಕುಡಿದ್ ಬಿದ್ದಾನೆ ಅವನಿಗೆ ಗೊತ್ತು.
ರೀ? ಹುಡುಕ್ರಿ ಅವ್ನ್ ಯಾವನವನು, ಎಲ್ಲದನೇ ಹುಡುಕ್ರಿ. ಮೂರನೇ ಕಂಟೆಸ್ಟೆಂಟ್ ಬರ್ತೀರೇನ್ರಪ್ಪ?
ಅವಲ್ಲಿ
ಥು, ಕುಂದ್ರಿ ನೀವು. ನಾನ್ ನಾನ್ ಹೋಸ್ಟ, ನೀವು ಹೋಸ್ಟ.
ನೀವೇ
ಹಾ ಸು ನಾ ಇವ್ ಪ್ರೋಗ್ರಾಮ್ ಹೋಸ್ಟು, ಸುಮ್ ಕುಂದ್ರಿ.
ನೀನ್ ಯಾರು?
ನಾ ಪ್ರೋಗ್ರಾಮ್ ಹೋಸ್ಟು, ಸುಮ್ ಕುಂದ್ರಿ ಇಲ್ಲಿ. ಕುಂದ್ರಿ, ಹಿಡ್ಕೋರಿ ಇದನ್ನ, ಹಿಡ್ಕೋರಿ. ಹೆಸರು ಹೇಳಿ ನಿಮ್ದು, ಹೆಸರು ಹೇಳ್ರಿ ನಿಮ್ದು, ಹೆಸರು ಹೇಳ್ರಿ. ಹಿಡ್ಕೋರಿ ಇದನ್ನ, ನಿಮ್ಮ ಹೆಸರು ಹೇಳ್ರಿ.
ಹಾ, ನನ್ನ ಹೆಸರು ನನಗ್ ಗೊತ್ತಿಲ್ರಿ. ಊರವ್ರೆಲ್ಲ ಕರಿಯೋದ್ ನನ್ನ ಫುಲ್ ಬಾಟ್ಲಿ ಮಂಜ.
ತಳೈಚಿದ್ದ
ಸುಮ್ನಿರಿ ನೀವು.
ಏ ಏ, ಜಾಸ್ತಿ ಜಾಸ್ತಿ ಮಾತಾಡ.
ನಿನ್ ನಿಮ್ ಪಾಸ್ ನಿಮ್ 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 ಸ್ಪರ್ಧಿ ಕಣ್ರಿ ಅವನು, ಹಂಗೆಲ್ಲ ಮಾತಾಡ್ಬಾರ್ದು.
ಮಂತ ಮಂತ ತಡಿ ಮಂತ.
ಇವನ ಇವನ್
ಹಾ,
ನಾನೇ ತಾನೇ ನಾನೇ ಅಲ್ಲ, ನಾನು ತನ್ನನವನು ನಿಮಗೆ ಏನ ತತಾಯಿ.
ಯಾವ ಫಾರಿನ ಅವನ?
ಅವ್ನ್ ಬಾಯಾಗ ಏನೋ ಇಟ್ಟಾನು, ಸುಮ್ನಿರು ಮರ್ಯಾ.
ಆಯ್ತು ಹೇಳಿ.
ಹ್ಮ್ ರೀ, ಅವಂದು ಫುಲ್ ಕುಡ್ದವನೆ.
ತನ್ ಹ್ಮ್ ತಡಿ ತಡಿ ತಡಿ.
ನಾ ನಾನು ಗೆಲ್ಲಿಸ್ತಾನೆ ನಿಮ್ಮನ್ನ, ಸುಮ್ಮನೆ ರೀ.
ಹ್ಮ್
ಹ್ಮ್ ಏನಿಲ್ಲ, ಅವನು ತೊದಲದಾನೆ.
ಹಾ ಹಾ
ಹಾ, ನಾನು ನಿಮ್ಮ ಗೆಲ್ಲಿಸ್ತಾನೆ, ಸುಮ್ಮನೆ ಇರ್ಬೇಕು ನೀವು.
ಆಯ್ತಾಯ್ತು. ಹಾ ಹಾ.
ಹಾ, ನಾ ಹೇಳ್ದಂಗ ಹಾಡು ಹೇಳಿದ್ರೆ ನೀವು ಗೆದ್ದಂಗ. ಹ್ಮ್ ಹ್ಮ್ ನಾನು ಸರಿಗಮ ಪದ ನಿ ಸ ಸ ಸಯಿಂದ ಹಾಡ್ರಿ.
ಸಾರಾಯಿ ಶೀಶೆಯಲಿ ನನ್ನ ದೇವಿ
ತಗದ ಪೂರ
ತನ್ನದೇ
ಸುಮ್ನಿರಿ ನೀವು, ಅವ್ನ ಆಡ್ತಾವನೆ.
ಕಾಣುವಳು.
ಏನ
They they ದೇವಂದೆ.
ನೀವ ನಿಲ್ಸ್ಬಿಟ್ರಾ? ನಾನ್ ನಿಲ್ಲಿಸ್ತೀನಿ ಕಣ್ರಿ. ಇವ್ನ್ ಯಾವ
ಏ, ನಾನ್ ಆಡಿರ ದೇವಂತ ಕೊಡಿ.
ಹಾ ಹಾ ದೇ ಬಂತಂತ ನೋಡ್ರಿ.
They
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 ನಾವೊಂದ್ ಹಾಡ.
ಏಯ್, ಒಂದ್ ಬಾಟಲ್ ತರ್ಸ.
ಸುಮ್ನಿರಿ, ನಾನು ಹೇಳ್ತಿದ್ದಾನೆ, ಅದು ಮುಗಿದ್ಮೇಲೆ ನಿಮ್ಗೆ ನೂರು ರೂಪಾಯಿ ಬರುತ್ತೆ, ನಿಮಗೆ ಐವತ್ತು, ನನಗೆ ಐವತ್ತು.
ಹಾ.
ದೇವರು ವರವನ್ನು ಕೊಟ್ರೆ ನಾನು ನಿನ್ನೆ ಕೇಳುವೆ ಚೆಲುವೆ ವೇ ಬ- ವೇ ಬಂತ.
ವೇ ನಿಮ್ದು ವೇದೇ ಬಂದ್ಬು ವೇ ವೇ ನಾವೇನು ಸೇರೋದಿಲ್ಲ.
ಮುಂದಕ್ಕೆ ವೇ ಬಂತ.
ನಾನು ದೇ ಹೇಳ್ತೇನಿ,
ಏಯ್, ಬೇಗ ಬೇಗ ಹೇಳು, ನನ್ ಬಾ ಕ್ಲೋಸ್ ಆಗತ್ತಲ್ಲಿ.
ನಾ ಹೇಳ್ತೇನಿ, ನೀ ತುಮ್ ತುಮ್
ಸುಮ್ನೆ
ಏಯ್ ಏಯ್.
ಏ ತುಮ್.
ಅಣ್ಣ, ಎಂತಂತವ್ರನ್ನ ಕರಿತಿರೋ, ಇನ್ನೊಮ್ಮೆ ನಾವು ಅಷ್ಟು ಮಾಡಂಗಿಲ್ಲ, ಏನು ಬರೋದು ಇಲ್ಲ ನನಗೆ.
ಹಾ ಹಾ, ಸಾರಿ ಸಾರಿ.
ನಮ್ದಕ್ಕೆ ದೇಯಿಂದ ಹೇಳ್ತೇವಿ.
ಹೇಳಪ್ಪ, ಯಾವ್ದಾದ್ರು ಹೇಳಿ, ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ದೇ ಮಾರೋದಿಲ್ ತತಂದಾಲೇದಂ ದಳೆ ತತಮಾ ದರೆ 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 ಮಾ ದರೆ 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 ಮಾ ದರೆ ಮಾ.
ಏನ್ ಆಡ್ದ?
ಸುಮ್ನೆ ಏನ್ರಿ ತೆರೆ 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 ಮಾ ಅಲ್ಲ, ನೀವು ಹುಟ್ಟಾಗಿಂದಾನೆ ಹಿಂಗ ಮೊದ್ಲಿಗೆ ಹಿಂಗ ಅನ್ನೋದ್ರ.
ಅವ್ನ್ ಏನ್ ಆಡಕತ್ತಾನ?
ನಮ್ದು ಕತೆ ಹಿಂಗೆ.
ಹ್ಮ್ ಹಂಗೇನಾ?
ಹ್ಮ್ ನಮ್ದಕ್ಕೆ ನನಗೆ ಸ್ವಲ್ಪ ತುಳುತ್ತದೆ
ನಿಮ್ ನಿಮ್ ತೊದುಲ್ತತೆ ಏನು ತೊದುಲ್ತತೆ
ತುಳುತತೆ ತುಳುತತೆ ತುಳುತತೆ.
ಏಯ್, ಮುಗಿಸ್ರು.
ಬದುಕತೆ. ಏನ್ ಬಂತ್ರಿ?
ತರೆ ತರೆ ರಾಮ್ ರಾ
ರಾ ರಾ ಮ ಮ ಮ ಬಂತ್ ನೋಡ್ರಿ. ಹ್ಮ್
ನಾನ್ ಮೊದಲು ಆಡಲ್ಲ.
ಹಾ, ಯಾವ್ದು ಆಡ್ತೀರಾ ನೀವು? ನೀವು ಇಷ್ಟ ಬಂದಂಗೆ ಆಡ್ತೀರಾ?
ನನಿ ನನಗ್ ತಡಿ. ಹಾ.
ಏ
ಆಡ್ಕೊಳ್ಳಿ, ಆಡ್ಕೊಳ್ಳಿ, ನಾನೇ ಅದಕ್ಕೆ ಆಡ್ಕೊಳ್ಳಿ.
ತುತ್ತು ಕೊಟ್ಟೋಳು ಬಂದಾಗ ಮುತ್ತು ಕೊಟ್ಟೋಳ ಮರಿಬೇಡ.
ತಡಿಬೇಡ ತಡಿಬೇಡ.
ಸುಮ್ನೆ ರೀ, ಅವ್ನು ಆಡ್ಕೊಂತಾನೆ,
ಏಯ್, ಇದು ನನ್ ಸಾಂಗು, ನೀನ್ ಯಾಕೆ ಆಡ್ದೆ?
ನಂದು ಹೇಳಿದೆ,
ಏಯ್, ನನ್ ಸಾಂಗ್ ಇದು,
ಅವ್ನು ಹೇಳ್ತಾನಂತೆ ಹೇಳ್ಕೊಳ್ಳಿ ಬಿಡಿ,
ನಂದು ಹೇಳಿದೆ,
ನನ್ ಸಾಂಗ್, ನೀನ್ ಹೆಂಗ್ ಹೇಳ್ದೆ?
ನಾನು ಹೇಳಿದೆವು.
ಹೇಳ್ತಾನಂತೆ ಹೇಳ್ಕೊಳ್ಳಿ.
ಏಯ್,
ಏ
ಏನ್ ಏನ್?
ಯಾವ
ಸದ್ದ ಶಾಂತಿ ಶಾಂತಿ ಶಾಂತಿ
ಕೂತ್ಕೊಳ್ರಿ ಸುಮ್ನೆ ಸುಮ್ನೆ ಕೂತ್ಕೊಳ್ರಿ, ಮಾತಾಡ್ಬೇಡಿ.
ಶಾಂತಿ. ನೀನೇ ತೂತೋಳು
ಕೂತ್ಕೊಳ್ರಿ, ಅದು ಕೂತ್ಕೊಳ್ಳಿ. ನಿನ್ ಮಾತು ನನ್ಗ್ ಬಂತು, ನನ್ ಮಾತು ನಿಮಗ್ ಬಂತು, ಏನಿದು? ವಿಡಿಯೋದಲ್ಲಿ ತಪ್ಪಾದ್ರೆ ಹೊಟ್ಟೆಗೆ ಹಾಕೊಳ್ಳಿ. Okay ready. ಬಿತ್ತ ಇರ್ಲಿ, ಬೀಳಿ ಬೀಳಿ ಬೀಳಿ.
ತಿಲ್ತಾ ಎಲ್ ತಿಲ್ತು ತಿಲ್ತಾ
ತಿಳ್ತಿಲ್ರಿ, ಬಿತ್ತು ಅವನಿಗೆ.
ಏ
ಅದೇ ತಿಲ್ತು
ತಿನ್
ಏ ಈಗ ಯಾರ್ ಗೆದ್ರು?
ತಿಲ್ತು ತಿತ್ತು.
ತಿಕ್ಬೇಕಾ ತಿಕ್ಬೇಕಂತೆ ತಿಕ್ಬೇಕಂತೆ.
ಈಗ ಯಾರ್ ಗೆದ್ರು ಅದನ್ನ ಹೇಳು. ನಾನು ಹ್ಮ್ ಇಲ್ಲ, ಕೊಟ್ಟಾಗ ಬಂದಾಗ ಮೂ ಮೂದಿಂದ ಬಂದಿದೆ ಅವನಿಗೆ.
ಹಾಡೇ ಮುಗಿಸಿಲ್ರಿ. ಹಾ ಹಾ ಮೂ ಮೂ
ಮೂ ಹತ್ಬೇಕಾ?
ಹಾ ಹಾಕ್ಬೇಡಿ, ಹಾಡಿ.
ಮೂ ಮಂಗಳವಾರ ಬರಜ ಬಾರಗೆ ಹೋಗೋಣ ತರಜ, ಬನ್ನಿ ನಾವು ತರೋಣ, ತಂದು ಬಿಟ್ಟು ಹೋಗೋಣ, ಬಾರೆ ನೀ ಬಾರು ಬಾರು ತಲ್ಲಿ ಬಾರು
ಬಾಡಿಗೆ ಹೋಗೋಣ, ಬಾ ಬಾಡಿಗೆ ಹೋಗೋಣ ಬಾ.
ಎಲ್ಲಿ ಗೆದ್ದವ್ರಿಗೆ ಏನೋ ಐತಿ ಬರ್ರಿ.
ತಲ್ಲಿ. ನೇತ ತೊಳೋತು ನಾವು ಗೆದ್ವಿ, ನಾವೇ ಗೆದ್ವಿ.
ಏನ್ ಏನ್ ತೋಡು, ಏನ್ ತೋಡು,
ಏ ಬಾಲೋ ಬಾ ನೀನಿ.
ನಿಂದೆ ತೋಡು, ಪಾಯ್ ತೋಡು, ಪಾಯ್ದ ಪಾಯ್ ತೋಡು, ಪಾಯ್ದ
ಏನ್ ತೋಳಿ ನೀ ನೀ
ಏ ಅದು ಫೈಲ್ ಅಲ್ಲ, ಪ್ರೈಸ್ ಕೊಡ್ಬೇಕಂತೆ, ಪ್ರೈಸ್.
ಪಾಯ್ ಪಾಯ್ದ ಪಾಯ್.
ಪ್ರೈಸ್ ಕೊಡ್ಬೇಕಾ?
ಹಾ
ಹಾ ಪ್ರೈಸ್.
ಗೆದ್ದವ್ರು ಯಾರು?
ಇಬ್ರು ನಾವ್ ಇಬ್ರು ತಂದೇವಿ.
ಅಲ್ಲಿ ಜಡ್ಜ್ ಯಾರು ಗೊತ್ತಿಲ್ಲ ನನಗೆ. ನೀವು ಪ್ರೈಸ್ ಕೊಡ್ಬೇಕಂತ.
ನಿನಗೆ ಗೊತ್ತಿಲ್ಲ ಅಂದ್ರೆ ಹೆಂಗೆ ಗೆದ್ದಿದ್ದು ಹೇಳ್ಬೋದು?
ಏ ನಮ್ದಕ್ಕೆ ಅರ್ಧ ಬಾಟ್ಲಿಗೆ ಈ ಬಾಟ್ಲಿ ಇಳಿದು ಹೋಗ್ಬಿಟ್ಟಿದೆ.
ಹಾ ಹಾ
ಹಾ ಈಗ ಪ್ರೈಸ್ ಕೊಡ್ತೀಯಾ ಏನ್ ಮಾಡ?
ಎದ್ರ ಪ್ರೈಸು
ನಮ್ಗೆ ಬಾಲ್ದಿಗೆ ಲೇಟ್ ಆತು, ನಾವು ಹೋಗ್ತಾ ಇದ್ವಿ.
ಅಣ್ಣ?
ನೀನು ನೀನು ಕುಡಿತೀಯ?
ಬಾರ್ ಬಾರ್ಗೆ
ಇಲ್ಲ ನಿಮಗೆ ಕಂಪ್ನಿ, ನಾವು ಚಿಪ್ಸು ತಿಂತಾನೆ ಚಿಪ್ಸು.
ಹ್ಮ್ ನೀವು ಬಾರಿಗೆ ಹೋಗಿ ಬನ್ನಿ ಅಣ್ಣ.
ಹೌದಾ?
ನೀವು ಹೋಗ್ತೀರಾ? ಸ್ವಲ್ಪ ಹೋಗಿ ಬನ್ನಿ. ಬ್ರೇಕ್ ಬ್ರೇಕ್ ಕೊಟ್ಬಿಡ್ರಿ.
ಏ ನೂರು ರೂಪಾಯಿ ಕೊಡ.
ಏ ಬ್ರೇಕ್.
ನೈಂಟಿ ನೂರು ರೂಪಾಯಿ ನೈಂಟಿ.
ನೀನು ಕಿತ್ತೊಂಬ ನಾ ತತ್ತಾನಿ, ನೀನು ಕಿತ್ತತಮ್ಮ ನಾ ತತ್ತನಿ.
ಹ
ಹ್ಮ್
ಏನ್ ಕಿತ್ಕೊಂಡ್ ಬರ್ಲಿ?
ಹೌದು ದುಡ್ಡು ಇತ್ತಮ್ಮ ತನ್ನ
ದುಡ್ಡು ಇಸ್ಕೊಂಡ್ ಬರ್ಲ?
ಅವನೇನೋ ಕಿತ್ಕೊಂಬ ಅಂತವನೆ, ನೀ ಏನೋ ಕಿತ್ಕೊಂಡ್ ನೀ ಅಂತೀಯ.
ಏ
ನಾನು ತಲ್ತನಿ ತತ್ತನಿ.
ಅಲ್ಲಿ ಅವನಿಗೆ ಅವನ ಕಡೆ ಐದ್ನೂರು ರೂಪಾಯಿ ಕೊಟ್ಟು ಕಳ್ಸಿದೀನಿ.
ಹೌದಾ?
ಹ್ಮ್ ಹೋಗು, ಅವನು ಹೋಗು.
ತೊಟ್ಲ ನನಗೆ ಹೇಳೇ ಇಲ್ಲ ಅವನು.
ನಮ್ಮ ಕಡೆಯಿಂದ ಯಾವುದೇ ತಪ್ಪಾದಲ್ಲಿ ಕ್ಷಮೆ ಇರಲಿ. ಬನ್ರಿ ಈಗ ಸ್ವಲ್ಪ ಮುಂದೆ, ಕ್ಯಾಮ್ರಾಮನ್ ಮುಂದೆ ಎತ್ಕೊಂಬರ್ರಿ. ಹ್ಮ್ ರೆಡಿ. ನೀವು ಬರ್ರಿ, ಹೊರಗಿಂದ ಬರ್ರಿ, ಬರ್ರಿ ರೀ, ಬರ್ರಿ, ಇರ್ಲಿ ಬರ್ರಿ, ನಡೆಯುತ್ತೆ. ಹ್ಮ್ ನಮ್ಮ ವಿಡಿಯೋದಲ್ಲಿ ಸ್ವಲ್ಪ ಅಲ ನಮ್ಮ ವಿಡಿಯೋದಲ್ಲಿ ಅಪ್ಪಿತಪ್ಪಿ ಎಲ್ಲ ಈ ವಿಡಿಯೋದಲ್ಲಿ
ಏನೇ ತಪ್ಪುಗಳಾದ್ರೂ ಹೊಟ್ಟೆ ಹಾಕೊಳ್ಳಿ,
ನಮ್ಮನ್ನು ಕ್ಷಮಿಸ್ಬಿಡಿ,
ಮತ್ತೆ ನಮ್ಮ ಚಾನಲ್ನ subscribe and like share comment ಮಾಡಿ.
ಮತ್ತೆ ಬೆಲ್ ಐಕನ ಒತ್ತಿ
ನಾವು ಹೊಸದಾಗಿ ಮಾಡ್ತಾ ಇದೀವಿ ವಿಡಿಯೋಗಳು.
ಹ್ಮ್
ಸಪೋರ್ಟ್ ಮಾಡಿ.
ಏನಾದ್ರು ತಪ್ಪಾಗಿದ್ರೆ ಕ್ಷಮಿಸಿ.
ಹ್ಮ್ ಹ್ಮ್ ಓಕೆ. ಹಾಗೆ ಕಮೆಂಟಲ್ಲಿ ಏನಾದರೂ ತಿಳಿಸಿ, ಮುಂದೆ ಅದನ್ನು ತಿದ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ. ಅದಕ್ಕೋಸ್ಕರ ಎಲ್ರಿಗೂ ಏನು ಶುಭವಾಗಲಿ.
Thank you.
ನಮಸ್ತೆ, thank you.